ವರ್ಲ್ಡ್ಸ್ ಟಾಪ್ ರೇಟೆಡ್ ಕ್ರಿಮಿನಲ್ಸ್ ಹೋಗಿ ಹೋಗಿ ಒಂದು ಬೀದಿ ಭಿಕಾರಿ ಕಾಲಿಗೆ ಬಿದ್ದಿದ್ಯಾಕೆ? ತನ್ನನ್ನ ಮದ್ವೆ ಆಗಿರೋ ಹುಡುಗ ಒಬ್ಬ ದಿನ ಕೂಲಿ ಪಡೆಯೋ ಡೆಲಿವರಿ ಬಾಯ್ ಅಂತ ತಿಳ್ಕೊಂಡ ಹೆಂಡತಿ ಶ್ರೀಮಂತರ ಜೊತೆ ಹಾಸಿಗೆ ಹಂಚೋಕೆ ರೆಡಿ ಆದ್ಲ. ಒಂದೇ ರಾತ್ರಿಲಿ ಮಾಮೂಲಿ ಡೆಲಿವರಿ ಬಾಯ್ ಜೀವನನೇ ಅಡಿ ಮೇಲಾಗಿದ್ ಹೇಗ್ ಗೊತ್ತಾ
ಟೈಗರ್, ಓಡು, ನಿನ್ ಕೈಲಾದಷ್ಟು ದೂರ ಹೋಗು.
ಅಂತ ಸಂಜಯ್ ಪುಟ್ಟ ಬಾಲಕನಾದ ಸಾಮ್ರಾಟ್ನ ತನ್ನ ಹತ್ರದಿಂದ ತಳ್ಳಿ ನೋವಲ್ಲಿ ಕಿರ್ಚಾಡಿದ್ರು. ಅದು ಕಲಾಸಿಪಾಳ್ಯದ ಒಂದು ನಿಗೂಢ ಪ್ರದೇಶ. ಸುತ್ತ ನೋಡಿದ್ರು ನರ ಮನುಷ್ಯರ ನೆರಳು ಕೂಡ ಇಲ್ಲ. ಆದ್ರೆ ದೂರದಲ್ಲಿ ಹೊಡಿರೋ ಅವನನ್ನ, ಕೊಂದ ಹಾಕ್ರೋ, ಅವನ್ ತಲೆ ಕತ್ತರಿಸಿ ಬೀದಿ ನಾಯಿ ಹಾಕ್ರೋ ಅಂತ ರೌಡಿಗಳು ಕಿರ್ಚಾಡ್ಕೊಂಡು ಕೈಯಲ್ಲಿ ಲಾಂಗು ಮಚ್ಚು ಹಿಡ್ಕೊಂಡು ಓಡ್ಕೊಂಡ್ ಬರ್ತಿದ್ರು. ಸಂಜಯ್ ಮತ್ತೆ ಅವರ ಮಗ ಸಾಮ್ರಾಟ್ ಓಡಿ ಓಡಿ ಒಂದು ಡೆಡ್ ಎಂಡ್ಗೆ ಬಂದು ನಿಂತಿದ್ರು. ಮುಂದೆ ನೋಡಿದ್ರೆ ದೊಡ್ಡ ಗೋಡೆ, ಹಿಂದೆ ಹೋಗೋಕ್ ನೋಡಿದ್ರೆ ರೌಡಿಗಳು. ಸಂಜಯ್ ಇನ್ನು ತನ್ನ ಕಥೆ ಮುಗಿತಂತ ಅವರ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ದ ಪುಟ್ಟ ಬಾಲಕನಾದ ಸಾಮ್ರಾಟ್ಗೆ ಅಲ್ಲಿಂದ ಓಡಿ ಹೋಗಕ್ಕೆ ಹೇಳ್ತಿದ್ರು. ಆದ್ರೆ ತನ್ನ ಡ್ಯಾಡ್ನ ಇಷ್ಟು ಕಷ್ಟದಲ್ಲಿ ಬಿಟ್ಟು ಹೋಗಕ್ಕೆ ಸಾಮ್ರಾಟ್ ರೆಡಿ ಇರ್ಲಿಲ್ಲ. ಅವನು ಅವರನ್ನ ಮತ್ತಷ್ಟು ಗಟ್ಟಿಯಾಗಿ ಹಿಡ್ಕೊಂಡ. ಆದ್ರೆ ಅವರು ಸಾಮ್ರಾಟ್ನನ್ನ ಅಲ್ಲೇ ಇದ್ದ ಒಂದು ಮುರುಕಲು ಗುಡಿಸಲಿನ ಒಳಗೆ ತಳ್ಳಿದ್ರು. ಸಾಮ್ರಾಟ್ ಡ್ಯಾಡ್ ಅಂತ ಕಿರ್ಚಾಡೋಕೆ ಬಾಯ್ ತೆರೆದಾಗ ಹತ್ತಾರು ರೌಡಿಗಳು ಅಲ್ಲಿಗೆ ಬಂದು ಒಬ್ಬೊಬ್ರೆ ಸಂಜಯ್ನ ತುಳಿಯೋಕೆ ಶುರು ಮಾಡಿದ್ರು. ಒಬ್ಬ ಕಾಲಿಗೋದ್ರೆ ಇನ್ನೊಬ್ಬ ಹೊಟ್ಟೆಗೆ, ಎಲ್ಲಾ ಕಡೆಯಿಂದಲೂ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು. ಕೊನೆಗೆ ಬಂದ ಅವರ ಬಾಸ್ ಒಬ್ಬ ಶ್ ಬೇಟೆ ನಂದು ಅಂತ ವಿಕೃತವಾಗಿ ಹೇಳಿ ತನ್ನ ಕೈಲಿದ್ದ ಗನ್ನಿಂದ ಸಂಜಯ್ ಮೇಲೆ ಶೂಟ್ ಮಾಡಿದ್ರು. ಇದನ್ನೆಲ್ಲ ಅಡಗಿ ಕೂತು ನೋಡಿದ ಸಾಮ್ರಾಟ್ ಮನ್ಸು ಕರಗಿತ್ತು. ಶಾಕ್ ನಿಂದ ಅವನ ಬಾಯಿಂದ ಒಂದ್ ಸೌಂಡ್ ಕೂಡ ಬರ್ತಿರ್ಲಿಲ್ಲ. ರೌಡಿಗಳು ಸಂಜಯ್ ಮೇಲೆ ಶೂಟಿಂಗ್ ನಡೆದ ಕೂಡ್ಲೆ ಅಲ್ಲಿಂದ ಹೊರಟೋದ್ರು. ಎಲ್ರು ಹೋದ್ಮೇಲೆ ಸಾಮ್ರಾಟ್ ಮೆಲ್ಲ ಹೊರಗ್ ಬಂದು ತನ್ನ ತಂದೆಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅಳೋಕೆ ಶುರು ಮಾಡ್ದ. ರಕ್ತದ ಮಡುವಿನಲ್ಲಿದ್ದ ಅವರು ಮಾತಾಡೋಕೆ ಕಷ್ಟಪಡ್ತಾ
ಟೈಗರ್, ಓಡು, ನಿನ್ ಕೈಲಾದಷ್ಟು ದೂರ ಹೋಗು. ಟೈಗರ್, ನೀನ್ ಯಾವತ್ತೂ ಈ ಅಂಡರ್ ವರ್ಲ್ಡ್ ಅನ್ನೋ ಗೊಚ್ಚೆಗೆ ಬಂದು ಬೀಳ್ಬೇಡ. ಇಲ್ಲಿ ಯಾರು ನಿನ್ನೋರಲ್ಲ. ನಂಗಾಗಿರೋ ಮೋಸಕ್ಕೆ ಒಂದಲ್ಲ ಒಂದು ದಿನ ಆ ದೇವರು ಎಲ್ರಿಗೂ ಶಿಕ್ಷೆ ಕೊಡ್ತಾರೆ.
ಅಂತ ಹೇಳಿ ಸಂಜಯ್ ಕೊನೆಯುಸಿರು ಎಳೆದ್ರು. ಸಾಮ್ರಾಟ್ ತನ್ನ ತಂದೆಯನ್ನೇ ನೋಡ್ತಾ ಕೂತ್ಬಿಟ್ಟ. ಸ್ವಲ್ಪ ಹೊತ್ತಲ್ಲೇ ಅಲ್ಲಿ ಬಂದ ಒಬ್ಬ ವ್ಯಕ್ತಿ ಸಾಮ್ರಾಟ್ನನ್ನ ಅಲ್ಲಿಂದ ಕರ್ಕೊಂಡು ಹೋಗಿ ಒಂದು ಅನಾಥಾಶ್ರಮಕ್ಕೆ ಸೇರಿಸಿದ್ರು. ತನ್ನ ತಂದೆಯ ಸಾವಿನ ನಂತರ ಸಾಮ್ರಾಟ್ಗೆ ಸಾಥ್ ನೀಡಿದ್ದು ಅವರು ಅವನಿಗೆ ಕೊಟ್ಟಿರೋ ಟಿ ಅಕ್ಷರ ಇರೋ ಒಂದು ಉಂಗ್ರ ಮಾತ್ರ. ಅವರ ನೆನಪಾದಾಗೆಲ್ಲ ಸಾಮ್ರಾಟ್ ಅದನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅಳ್ತಿದ್ದ. ಅನಾಥಾಶ್ರಮದಲ್ಲಿ ಎಲ್ಲಾ ಮಕ್ಕಳಿಗಿಂತ ಸಾಮ್ರಾಟ್ ಚೂರು ಡಿಫ್ರೆಂಟ್ ಆಗಿದ್ದ. ಚಿಕ್ಕಂದಿನಲ್ಲಿ ತುಂಬಾ ಚೂಟಿಯಾಗಿದ್ದ ಅವನು ತಂದೆಯ ಸಾವಿನ ನಂತರ ತುಂಬಾ ಸೈಲೆಂಟ್ ಆಗಿ ಯಾರಾದ್ರೂ ಏನಾದ್ರೂ ಮಾತಾಡ್ಸಿದ್ರೆ ಮಾತ್ರ ಮಾತಾಡೋ ರೀತಿ ಇರ್ತಿದ್ದ. ಉಳಿದ ಮಕ್ಕಳಂತೆ ಎಂಜಾಯ್ಮೆಂಟ್ ಆಗ್ಲಿ ಆಕ್ಟಿವಿಟೀಸ್ಗೆ ಸೇರೋದಾಗ್ಲಿ ಅವನ ದಿನಚರಿಯಲ್ಲಿ ಅದು ಇರ್ತಾನೆ ಇರ್ಲಿಲ್ಲ. ಅವನು ಒಂದು ವಿಚಿತ್ರ ಸಿಂಡ್ರೋಮ್ಗೆ ತುತ್ತಾಗಿದ್ದ.
ಅವನಿಗೆ ಕತ್ಲು, ನಾಲ್ಕು ಗೋಡೆ ಮಧ್ಯೆ ಒಬ್ಬನೇ ಇರೋದಂದ್ರೆ ತುಂಬಾ ಭಯವಾಗ್ತಿತ್ತು. ತಂದೆಯ ಸಾವು ಅವನ ಜೀವನವನ್ನೇ ಅಡಿಮೇಲ್ ಮಾಡಿತ್ತು. ಅಪರಿಚಿತ ಮುಖ ಕಂಡ್ರು ಭಯದಲ್ಲಿ ನಡುಗ್ತಾ ಬೆಳೆದ ಸಾಮ್ರಾಟ್ ಕೊನೆಗೂ ದೊಡ್ಡವನಾಗಿ ಅವನಿಗೆ ಹದಿನೆಂಟು ವರ್ಷ ತುಂಬಿತ್ತು. ಅಲ್ಲೇ ಇಲ್ಲಿ ಸ್ವಲ್ಪ ವಿದ್ಯಾಭ್ಯಾಸ ಪಡ್ಕೊಂಡ ಸಾಮ್ರಾಟ್ ತನ್ನ ಹದಿನೆಂಟನೇ ವಯಸ್ಸಿನಲ್ಲಿ ಒಂದು ಫುಡ್ ಡೆಲಿವರಿ ಆಫೀಸ್ ನಲ್ಲಿ ಡೆಲಿವರಿ ಬಾಯ್ ಆಗಿ ಕೆಲ್ಸಕ್ಕೆ ಸೇರ್ದ. ಆದ್ರೆ ಅವನೊಬ್ಬ ಅನಾಥ ಅಂತ ತಿಳ್ಕೊಂಡ ಅವನ ಕೊಲೀಗ್ಸ್ ಎಲ್ಲ ಅವನನ್ನ ಹೀಯಾಳ್ಸೋಕೆ ಸಿಗೋ ಒಂದ್ ಚಾನ್ಸ್ ಕೂಡ ಬಿಡ್ತಿರ್ಲಿಲ್ಲ
ಲೋ ಭಿಕಾರಿ, ಇಷ್ಟು ಫೇಮಸ್ ಕಂಪನಿಯಲ್ಲಿ ನಿನ್ನಂತವ್ರನ್ನ ಕೆಲ್ಸಕ್ಕಿಟ್ಟಿರೋದೇ ದೊಡ್ಡ ತಪ್ಪು. ಒಂದಲ್ಲ ಒಂದಿನ ಹೇಗ್ ನಾನ್ ನಿನ್ನನ್ನ ಒದ್ದು ಹೊರಗ್ ಹಾಕ್ತೀನಿ ಅಂತ ನೋಡ್ತಾ ಇರು.
ಅಂತ ಹೇಳಿ ಪ್ರತಿದಿನ ಸಾಮ್ರಾಟ್ ಕೊಲೀಗ್ ಹರೀಶ್ ಅವನಿಗೆ ಹಿಂಸೆ ಕೊಡ್ತಿದ್ದ. ಆದ್ರೆ ಡೆಲಿವರಿ ಬಾಯ್ಗಿಂತ ಬೇರೆ ಬೆಟರ್ ಜಾಬ್ ತನ್ನ ಕ್ವಾಲಿಫಿಕೇಶನ್ಗೆ ಸಿಗದ ಕಾರಣ ಸಾಮ್ರಾಟ್ ಎಲ್ಲವನ್ನ ಸಹಿಸಿಕೊಂಡು ದಿನ ಕಳೀತಿದ್ದ. ಹೀಗಿದ್ದಾಗ ಒಂದಿನ ಬಂದಿರೋ ಆರ್ಡರ್ ಡೆಲಿವರಿ ಮಾಡೋಕೆ ಸಾಮ್ರಾಟ್ ಸಿಟಿಯ ಮೋಸ್ಟ್ ಬ್ಯೂಟಿಫುಲ್ ಹುಡುಗಿ ಮನೆಗೆ ಬಂದು ತಲುಪಿದ್ದ. ಡೋರ್ ಓಪನ್ ಮಾಡಿದ ಸಾಮ್ರಾಟ್ ಮುಂದೆ ವೈಭವಿ ನಿಂತಿದ್ಲು. ಅವಳು ನೋಡೋಕೆ ಎಷ್ಟು ಬ್ಯೂಟಿಫುಲ್ ಆಗಿದ್ಲಂದ್ರೆ ಚಿಕ್ಕ ಹುಡುಗರಿಂದ ಹಿಡಿದು ಮುದುಕರು ಕೂಡ ಅವಳು ನಡೀತಿದ್ರೆ ತಿರುಗ್ ನೋಡ್ತಿದ್ರು. ಸಾಮ್ರಾಟ್ ಕೂಡ ಅವಳ ಬ್ಯೂಟಿಗೆ ಮನಸೋತ. ಆದ್ರೆ ವರ್ಕ್ is worship ಅನ್ನೋ ಅವನು ಫುಡ್ ಡೆಲಿವರಿ ಮಾಡಿ ಅಲ್ಲಿಂದ ಹೊರಟೋದ. ಇದಾದ ಮೇಲೆ ಅದೆಷ್ಟೋ ಬಾರಿ ಸಾಮ್ರಾಟ್ ಅವಳ ಮನೆಗೆ ಫುಡ್ ಡೆಲಿವರಿ ಮಾಡೋಕೆ ಹೋಗಿದ್ದ. ಸಣ್ಣ ಪುಟ್ಟ ಮಾತಿನಲ್ಲಿ ಶುರುವಾದ ಅವರಿಬ್ಬರ ಸಂಬಂಧ ಕೊನೆಗೆ ಪ್ರೀತಿಯಾಗಿ ಬದಲಾಯ್ತು. ಯಾರೂ ಇಲ್ಲದ ಅನಾಥ ಸಾಮ್ರಾಟ್ಗೆ ವೈಭವಿ ಒಂದು ಆಸರೆ ಆದ್ಲು. ಆದ್ರೆ ವೈಭವಿ ಸಾಮ್ರಾಟ್ನ ನೋಡೋ ರೀತಿ ದಿನ ಕಳೀತಿದ್ದ ಹಾಗೆ ಬದಲಾಗೋಕೆ ಶುರುವಾಯ್ತು. ಅದನ್ನ ಗಮನಿಸಿದ ಸಾಮ್ರಾಟ್ ಒಂದು ದಿನ ಅವಳ ಬಳಿ ಕೇಳಿಯೇ ಬಿಟ್ಟ. ಆದ್ರೆ ವೈಭವಿ ನೆಟ್ಟಗೆ ಉತ್ತರ ಕೊಡದೆ ಸಾಮ್ರಾಟ್ ಜೊತೆ ತಾನು ಮದುವೆ ಆಗ್ಬೇಕಾದ್ರೆ ಅವನು ಅವಳ ಹೆಸರಲ್ಲಿ ದೊಡ್ಡ ಬಂಗ್ಲೋ ಕಟ್ಬೇಕಂತ ತಾಕೀತು ಹಾಕಿದ್ಲು. ಸಾಮ್ರಾಟ್ ತಾನು ಕೂಡಿಟ್ಟ ದುಡ್ಡೆಲ್ಲ ಇನ್ಯಾರು ಕೊಡೋದು, ಇವಳಿಗೆ ಅಲ್ವಾ ಅಂತ ಸರಿ ಅಂತ ತಲೆ ಅಲ್ಲಾಡಿಸ್ತಾ. ಈ ಘಟನೆ ನಡೆದು ಒಂದು ವಾರದಲ್ಲಿ ವೈಭವಿ ಬರ್ತ್ಡೇ ಇತ್ತು. ಬೇಗ ಬೇಗ ತನ್ನ ಡೆಲಿವರಿ ಕೆಲಸ ಮುಗಿಸ್ಕೊಂಡು ಒಂದು ಕ್ಯೂಟ್ ಪೇಸ್ಟ್ರಿ ಹಿಡ್ಕೊಂಡು ವೈಭವಿಗೆ ಸರ್ಪ್ರೈಸ್ ಕೊಡೋಣ ಅಂತ ಅವಳ ಮನೆಗೆ ಹೋದಾಗ ಅವಳೇ ಸಾಮ್ರಾಟ್ಗೆ ಒಂದು ಸರ್ಪ್ರೈಸ್ ಕೊಟ್ಬಿಟ್ಲು. ಬರ್ತ್ಡೇ ವೈಭವಿದು, ಸರ್ಪ್ರೈಸ್ ಗಿಫ್ಟ್ ಸಾಮ್ರಾಟ್ಗೆ ಸಿಕ್ಕಿತ್ತು. ಕೈಯಲ್ಲಿ ಪೇಸ್ಟ್ರಿ ಹಿಡ್ಕೊಂಡ್ ಬಂದ ಸಾಮ್ರಾಟ್ ಮುಂದೆ ವೈಭವಿ ಇನ್ಯಾವನೊಬ್ಬನನ್ನು ಹಗ್ ಮಾಡಿ ಅವನ ಕೆನ್ನೆಗೆ ಕಿಸ್ ಕೊಡ್ತಿದ್ಲು. ಅವನು ನೋಡೋಕೆ ಒಳ್ಳೆ ರಿಚ್ ಪಾರ್ಟಿ ತರ ಕಾಣ್ತಿದ್ದ. ಸಾಮ್ರಾಟ್ ಅವಳ ಬಳಿ ಬಂದವನೇ ಇದೇನ್ ಮಾಡ್ತಿದ್ಯಾ ಅಂತ ಕೇಳಿದ್ದೆ ತಡ ವೈಭವಿ ಹಾಗೂ ಅವಳ ನ್ಯೂ ಬಾಯ್ ಫ್ರೆಂಡ್ ಇಬ್ರು ಸೇರಿ ಅವನನ್ನ ಒದ್ದು ಹೊರಗೆ ಹಾಕಿದಲ್ದೆ ಅವನು ತಂದಿರೋ ಪೇಸ್ಟ್ರಿನ ಬೀದಿ ನಾಯಿಗೆ ಹಾಕಿ ಒಳಗ್ ಹೋದ್ರು. ಇಷ್ಟು ವರ್ಷ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಹುಡುಗಿ ಒಂದೇ ಒಂದು ದಿನದಲ್ಲಿ ರಿಚ್ ಹುಡುಗ ಸಿಕ್ಕ ಅಂತ ಕೈ ಕೊಟ್ಲಲ್ಲ ಅಂತ ನೋವನ್ನ ಸಹಿಸಕ್ಕಾಗದೆ ಸಾಮ್ರಾಟ್ ಡ್ರಿಂಕ್ಸ್ ಮಾಡೋಕೆ ಶುರು ಮಾಡ್ದ. ಒಂದು ಎರಡು ಅಂತ ಬಾಟ್ಲಿ ಖಾಲಿ ಮಾಡಿದ ಸಾಮ್ರಾಟ್ ರೋಡ್ ಸೈಡ್ ಫುಟ್ಪಾತ್ ನಲ್ಲಿ ಬಿದ್ಬಿಟ್ಟ.
ಮಾರನೇ ದಿನ ಬೆಳಗ್ಗೆ ಹ್ಯಾಂಗ್ ಓವರ್ ಇಳಿತಿದ್ದಂತೆ ಸಾಮ್ರಾಟ್ ಕಣ್ಣುಚ್ತಾ ಮಲಗಿದ್ದಲ್ಲಿಂದ ಎದ್ದೇಳಬೇಕಾದ್ರೆ ಹಿಂದಿನ ದಿನ ಇದ್ದ ಒರಟು ಫುಟ್ಪಾತ್ ಅದಾಗಿರ್ಲಿಲ್ಲ. ಬದಲಿಗೆ ಸ್ಮೂತ್ ಸ್ಮೂತ್ ಬೆಡ್ ಮೇಲೆ ಅವನಿದ್ದ. ಅವನ ಪಕ್ಕದಲ್ಲೇ ಒಬ್ಳು ಬ್ಯೂಟಿಫುಲ್ ಹುಡುಗಿ ಅವನನ್ನೇ ದುರ್ಗುಟ್ ನೋಡ್ತಿದ್ಲು. ಕೋಪದಲ್ಲೂ ಅವಳು ನೋಡೋಕೆ ಒಂಥರ ಕ್ಯೂಟ್ ಆಗಿದ್ಲು. ಆದ್ರೆ ಅವಳ ಮೈ ಮೇಲೆ ಬಟ್ಟೆ ಇರ್ಲಿಲ್ಲ, ಜೊತೆಗೆ ಸಾಮ್ರಾಟ್ ಮೇಲೂ ಇರ್ಲಿಲ್ಲ. ಬದಲಿಗೆ ಸಾಮ್ರಾಟ್ ಕೆನ್ನೆ ಕುತ್ತಿಗೆಲೆಲ್ಲ ಲಿಪ್ಸ್ಟಿಕ್ ಮಾರ್ಕ್ ಇದ್ವು. ಸಾಮ್ರಾಟ್ ತನ್ನ ಜೊತೆ ಏನಾಯ್ತು ಅಂತ ಸರಿಯಾಗಿ ತಿಳಿಯೋ ಮೊದ್ಲೇ ಅವನ ಕೆನ್ನೆ ಮೇಲೆ ಒಂದು ಒರಟಾದ ಕೈ ಬಂದು ಚಟೀರ್ ಅಂತ ಬಿತ್ತು. ಸಾಮ್ರಾಟ್ ಅಯ್ಯೋ ಅಂತ ಕಿರ್ಚಿದ. ತಿರುಗಿ ನೋಡಿದ್ರೆ ವಯಸ್ಸಾದ ವ್ಯಕ್ತಿಯೊಬ್ರು ನಾಲ್ಕೈದು ಗೂಂಡಾಗಳ ಜೊತೆ ನಿಂತಿದ್ರು. ಅವರೇ ಸಾನ್ಯಾ ತಾತ ಶ್ರೀಕಂಠದತ್ತ.
ಸಾನ್ಯಾ, ಇವತ್ತು ನೀನು ನನ್ನ ನಂಬಿಕೆಗೆ ಕೊಳ್ಳಿ ಇಟ್ಟುಬಿಟ್ಟೆ. ನೀನ್ ಹೀಗ್ ಮಾಡ್ತೀಯಾ ಅಂತ ನಾನ್ ಅಂದ್ಕೊಂಡಿರ್ಲಿಲ್ಲ. ಛೀ, ಅಸಹ್ಯ
ಅಂತ ಹೇಳಿದಾಗ ಸಾನ್ಯಾಗೆ ಇನ್ನು ತಾನು ಬದುಕಿದ್ದು ಯಾವ ಪ್ರಯೋಜನವೂ ಇಲ್ಲ ಅಂತ ಅನಿಸ್ತು. ಅಷ್ಟಕ್ಕೆ ನಿಲ್ಲಿಸದ ಅವರು ಕೊಂಡದ ಮನೆ ರೀತಿ ರಿವಾಜಿನ ಪ್ರಕಾರ ಸಾನ್ಯಾ ಯಾರ್ ಜೊತೆ ಒಂದು ರಾತ್ರಿ ಕಳ್ಕೊಂಡ್ಲೋ ಅವನ ಜೊತೆ ಅವಳ ಮದ್ವೆ ಅಂತ ಅದೇ ದಿನ ಮಧ್ಯಾಹ್ನದ ಒಳಗೆ ಇಬ್ಬರ ಮದ್ವೆ ಮಾಡಿಸಿದ್ರು. ಹಿಂದೆ ಮುಂದೆ ಪರಿಚಯ ಇಲ್ದಿರೋನ್ ಜೊತೆ ಮದ್ವೆ ಆಗೋಕೆ ಸಾನ್ಯಾಗೆ ಇಷ್ಟ ಇಲ್ದಿದ್ರು. ತಾತನ ಮುಂದೆ ತನ್ನ ಮಾತೇನು ನಡೆಯಲ್ಲ ಅಂತ ಆಗೋದಾಗ್ಲಿ ಅಂತ ತೀರ್ಮಾನಕ್ಕೆ ಬಂದಿದ್ಲು. ಸಂಜೆ ಶ್ರೀಕಂಠದತ್ತ ಅವರು ಸಾನ್ಯಾನ ಕರೆದು
ಇವತ್ತು ಸಂಜೆ ಅಕ್ರಮ್ ಮನೇಲಿ ಪಾರ್ಟಿ ಇದೆ. ನೀನು ನಿನ್ನ ಗಂಡನ್ ಕರ್ಕೊಂಡು ಸಂಜೆ ಪಾರ್ಟಿ ಟೈಮ್ಗೆ ಸರಿಯಾಗಿ ಹೋಗ್ಬೇಕು
ಅಂತ ಸಾನ್ಯಾಗೆ ಆರ್ಡರ್ ಮಾಡಿ ಹೋದ್ರು. ವಿಧಿ ಇಲ್ಲದೆ ಸಾಮ್ರಾಟ್ ಅವನ ಹತ್ರ ಇದ್ದ ಒಂದೇ ಒಂದು ಹಳೆಯ ಮಾಸಿದ್ದ ಕೋಟನ್ನೇ ಹಾಕೊಂಡು ರೆಡಿಯಾಗಿ ಸಾನ್ಯಾ ಜೊತೆ ಅವತ್ತು ಸಂಜೆ ಪಾರ್ಟಿಗೆ ಅವರ ರೆಸಾರ್ಟ್ಗೆ ಹೋದ. ಸಾಮ್ರಾಟ್ ತನ್ನ ಜೀವನದಲ್ಲಿ ಅಷ್ಟು ದೊಡ್ಡ ಪಾರ್ಟಿಯನ್ನ ನೋಡಿರ್ಲಿಲ್ಲ. ಆ ಅರೇಂಜ್ಮೆಂಟ್ ನ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಿದ್ದ. ಅದನ್ನ ಕಂಡು ಸಾನ್ಯಾ,
ಏನ್ ಹಂಗ್ ನೋಡ್ತಾ ಇದ್ಯಾ? ನಿನ್ ಜೀವನ್ದಲ್ಲಿ ಈ ಥರ ಇವೆಂಟ್ ಅಟೆಂಡ್ ಮಾಡಿಲ್ಲ ಅಲ್ವಾ ನೀನು? ಅಟ್ಲೀಸ್ಟ್ ಬರುವಾಗ ಒಂದ್ ಒಳ್ಳೆ ಡ್ರೆಸ್ ಹಾಕೊಂಡ್ ಬರ್ಬೋದಿತ್ತಲ್ವಾ? ಕೈಯಲ್ ಹಾಕೊಂಡಿರೋ ಉಂಗ್ರ ನೋಡು, ಒಳ್ಳೆ ನೂರ್ ರೂಪಾಯಿಗ್ ತಂದಿರೋ ಹಾಗಿದೆ. ಥು, ಅಸಹ್ಯ!
ಅಂತ ಹೇಳಿದಾಗ ಸಾಮ್ರಾಟ್ಗೆ ಸಿಟ್ಟು ಕೆರಳಿತು. ಯಾಕಂದ್ರೆ ಅವನ ಕೈಲಿರೋ ಉಂಗುರ ಅವನಪ್ಪ ಪ್ರೀತಿಯಿಂದ ಕೊಟ್ಟಿದ್ರು. ಸಾನ್ಯಾ ಅವನನ್ನ ಮೀಟ್ ಆಗಿ ಒಂದಿನ ಕೂಡ ಆಗಿರ್ಲಿಲ್ಲ. ಹಾಗಿದ್ದಾಗ ಅವಳು ಉಂಗುರದ ಬಗ್ಗೆ ಹೇಳಿದ್ದು ಅವನು ಸಿಟ್ಟಾಗೋಕೆ ಒಂದು ಕಾರಣ ಆಗೋಯ್ತು. ಅವನು ಸಿಟ್ಟಲ್ಲಿ
ನೀನ್ ನನ್ ಬಗ್ಗೆ ಏನ್ ಬೇಕಾದ್ರೂ ಹೇಳು, ಆದ್ರೆ ಈ ಉಂಗ್ರದ ಬಗ್ಗೆ ಏನು ಹೇಳ್ಬೇಡ.
ಅಂತ ಹೇಳಿದ್ದು ಸಾನ್ಯಾಗೆ ಇರುಸು ಮುರುಸಾಯ್ತು. ಸಾಮ್ರಾಟ್ನನ್ನ ಅಲ್ಲಿಗೆ ಬಂದಿದ್ದ ವಿಐಪಿ ಗೆಸ್ಟ್ ಜಗನ್ ನೋಡ್ಬಿಟ್ಟ. ಜಗನ್ ಬೇರೆ ಯಾರು ಅಲ್ಲ, ಅಂದು ವೈಭವಿ ಪ್ರೀತಿಯಿಂದ ಹಗ್ ಮಾಡಿದ್ದ ರಿಚ್ ಬಾಯ್ ಫ್ರೆಂಡ್. ಅವನು ಸಾಮ್ರಾಟ್ ಬಳಿ ಬಂದು
ಲೋ ಬೀದಿ ನಾಯಿ, ನೀನ್ ಯಾಕೋ ಇಲ್ಲಿಗ್ ಬಂದಿದ್ಯಾ? ಇಲ್ಲಿಗ್ ಬರೋದಕ್ಕೆ ಯೋಗ್ಯತೆ ಇರ್ಬೇಕು, ಇಲ್ಲ ಅಂತಸ್ತಿರ್ಬೇಕು. ನಿನಗೆ ಎರಡೂ ಇಲ್ಲ. ನಡೆಯೋ ಆಚೆಗೆ.
ಅಂತ ಸಾಮ್ರಾಟ್ ಕಾಲರ್ ಹಿಡಿದಾಗ ಸಾನ್ಯಾ ಬಂದು ಸಾಮ್ರಾಟ್ ತನ್ನ ಗಂಡ, ಅವನ್ ಜೊತೆ ಈ ರೀತಿ ಆಡ್ಬೇಡ ಅಂತ ಜಗನ್ಗೆ ಹೇಳಿದಾಗ ಅವನು ಗೊಳ್ಳಂತ ನಕ್ಕ. ಅವನ ನಗು ಪಾರ್ಟಿಲಿ ನೆರೆದಿದ್ದ ಎಲ್ರನ್ನ ಅವ್ರ ಕಡೆ ನೋಡೋ ಹಾಗ್ ಮಾಡ್ತು. ಸಾನ್ಯಾಗೆ ಅವಮಾನ ಸಹಿಸೋಕಾಗಿಲ್ಲ. ಅವಳು ಸಾಮ್ರಾಟ್ನ ದುರ್ಗುಟ್ ನೋಡ್ತಾ ಅವನಿಗೆ ಏನೋ ಹೇಳಕ್ಕೆ ಹೊರಟಾಗ ಅಲ್ಲಿಗೆ ಸಾನ್ಯಾ ಫ್ಯಾಮಿಲಿ ಫ್ರೆಂಡ್ ಚಿರಾಗ್ ಬಂದ್ಬಿಟ್ಟ. ಅವನಿಗೆ ಸಾನ್ಯಾ ಮೇಲೆ ಮೊದ್ಲಿಂದನೂ ಒಂದು ಕಣ್ಣಿತ್ತು.
ಈ ರೀತಿ ಸಾನ್ಯಾ ಸಡನ್ ಆಗಿ ಒಬ್ಬ ಡೆಲಿವರಿ ಬಾಯ್ನ ಮದ್ವೆ ಆದ್ಲು ಅನ್ನೋದನ್ನ ಅವನ ಕೈಯಿಂದ ಅರಗಿಸ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಅವನು ನಯವಾಗಿ ಸಾನ್ಯಾ ಬಳಿ
ಇದೇನಿದು ಸಾನ್ಯಾ, ಹೋಗಿ ಹೋಗಿ ಡೆಲಿವರಿ ಬಾಯಲ್ಲಿ ಅಂತದೇನ್ ಕಂಡೆ ನೀನು? ಚಿನ್ನ ತಟ್ಟೆಲ್ ತಿಂದ್ ಬೆಳೆದ್ ನೀನು ಈ ರೀತಿ ಮಾಡೋದಾ? ಛೆಛೆ.
ಅಂತ ಹೇಳಿದಾಗ ಸಾನ್ಯಾಳ ಸಹನೆಯ ಕಟ್ಟೆ ಒಡೆದೋಯ್ತು. ಅವಳು ಅಳ್ತಾ ಪಾರ್ಟಿ ಹಾಲ್ ನಿಂದ ಮನೆಗೆ ಹೋದ್ಲು. ಸಾಮ್ರಾಟ್ ಸಾನ್ಯಾ ಇಲ್ಲದ ಪಾರ್ಟಿಲಿ ತಾನೇನ್ ಮಾಡೋದಂತ ಹೊರಡೋಕೆ ಮುಂದಾದಾಗ ಪಾರ್ಟಿ ಹಾಲ್ ನ ಒಂದು ಕಾರ್ನರ್ ನಲ್ಲಿ ವಿಐಪಿ ಜೊತೆ ಮಾತಾಡ್ತಿದ್ದ ಅಕ್ರಮ್ ಕಣ್ಣು ಸಾಮ್ರಾಟ್ ಮೇಲೆ ಅವನ ಕೈಯಲ್ಲಿರೋ ಉಂಗುರದ ಮೇಲೆ ಬಿತ್ತು. ಅವನು ತಕ್ಷಣ ಓಡ್ಕೊಂಡ್ ಬಂದು
ಟೈಗರ್, ಎಷ್ಟು ವರ್ಷ ಆಯ್ತು ನಿನ್ನನ್ ಕಾಣ್ದೆ.
ಅಂತ ಹೇಳ್ದಾಗ ಸಾಮ್ರಾಟ್ ಬೆಚ್ಚಿ ಬಿದ್ದ. ಯಾಕಂದ್ರೆ ಅವನ ತಂದೆ ಸಂಜಯ್ ಬಿಟ್ರೆ ಬೇರೆ ಯಾರು ಕೂಡ ಅವನನ್ನ ಟೈಗರ್ ಅಂತ ಕರೆದಿರ್ಲಿಲ್ಲ ಅಂಡ್ ಯಾರಿಗೂ ಆ ಹೆಸರು ಗೊತ್ತಿರ್ಲಿಲ್ಲ. ಹಾಗಿದ್ದಾಗ ಅಕ್ರಮ್ನಂತ ನಟೋರಿಯಸ್ ಡಾನ್ಗೆ ತನ್ನ ಹೆಸರು ಹೇಗ್ ಗೊತ್ತಾಯ್ತಂತ ಸಾಮ್ರಾಟ್ ಬೆರಗಾದ. ನಂತರ ಗಂಭೀರವಾಗಿ, ನಾನ್ ಯಾರು ಗೊತ್ತಿಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ಸಾಮ್ರಾಟ್ ಮತ್ತಷ್ಟು ಗಾಬರಿಯಿಂದ ಇಲ್ಲ ಅಂತ ತಲೆ ಅಲ್ಲಾಡಿಸಿದಾಗ ಅಕ್ರಮ್ ಗೋಡಿಯಲ್ಲಿ ನೇತು ಹಾಕಿದ್ದ ಒಂದು ಹಳೆಯ ಫೋಟೋವನ್ನ ತೋರಿಸ್ತಾ. ಆ ಫೋಟೋದಲ್ಲಿ ಅಕ್ರಮ್ ಸಾಮ್ರಾಟ್ನ ತಂದೆ ಸಂಜಯ್ನ ಪಕ್ಕದಲ್ಲಿ ನಿಂತಿದ್ರು. ಇತ್ತ ಆ ಫೋಟೋ ನೋಡ್ತಿದ್ದಂತೆ ಸಾಮ್ರಾಟ್ಗೆ ಸಿಡಿಲು ಬಡ್ದಂತಾಯ್ತು. ಸಾಮ್ರಾಟ್ ಮುಂದೆ ಒಂದು ಅಕ್ಷರ ಮಾತಾಡೋ ಮೊದಲೇ ಅಕ್ರಮ್ ಅವನ ಕಿವಿಯಲ್ಲಿ ಯಾರಿಗೂ ಈ ವಿಚಾರ ಗೊತ್ತಾಗಬಾರ್ದು, ಒಂದು ವೇಳೆ ಗೊತ್ತಾದ್ರೆ ಅವನ ಜೀವಕ್ಕೆ ಆಪತ್ತು ಅಂತ ಹೇಳಿ ಅವನ ಮನೆಗೆ ಹೋಗೋಕೆ ಹೇಳಿದ್ರು. ಆ ದಿನದಿಂದ ಸಾಮ್ರಾಟ್ಗೆ ಅಕ್ರಮ್ ಪಾರ್ಟಿಲಿ ಕಂಡ ಆ ಫೋಟೋದೇ ನೆನ್ಪಾಗ್ತಿತ್ತು. ಸಾಮ್ರಾಟ್ ಈ ಮಧ್ಯೆ ಯಾವುದೋ ಲೋಕದಲ್ಲಿ ಇರೋದನ್ನ ಸಾನ್ಯಾ ಕೂಡ ಗಮನಿಸಿದ್ಲು. ಅದು ಅವನ ಮೇಲಿರೋ ಸಿಟ್ಟನ್ನ ಮತ್ತಷ್ಟು ಹೆಚ್ಚಿಸಿತ್ತು. ಅದೇ ಸಮಯಕ್ಕೆ ಸಾನ್ಯಾ ಕಂಪನಿಗೆ ಇನ್ವೆಸ್ಟ್ ಮಾಡೋಕಂತ ಚಿರಾಗ್ ಕೈ ಜೋಡಿಸಿದ್ದ. ಆಫೀಸ್ ಮೀಟಿಂಗ್ ಅದು ಇದು ಅಂತ ಚಿರಾಗ್ ಸಾನ್ಯಾಳ ಜೊತೆ ಸಾಮ್ರಾಟ್ಗಿಂತ ಹೆಚ್ಚು ಟೈಮ್ ಸ್ಪೆಂಡ್ ಮಾಡ್ತಿದ್ದ. ಹೀಗಿದ್ದಾಗ ಒಂದು ದಿನ ಸಾನ್ಯಾ ಆಫೀಸ್ ನಲ್ಲಿ ಕೋಟ್ಯಾಂತರ ರೂಪಾಯಿ ಲಾಸ್ ಆಯ್ತು. ಇನ್ವೆಸ್ಟರ್ಸ್ ಎಲ್ಲ ಕೈ ತೊಳ್ಕೊಂಡು ಹೋದ್ರು. ಎಂಪ್ಲಾಯೀಸ್ಗೆ ಸ್ಯಾಲರಿ ಕೊಡೋಕಾಗದೆ ಪರದಾಡೋ ಸ್ಥಿತಿ ಅವಳಿಗೆ ಬಂತು. ಆಫೀಸ್ ನಲ್ಲಿ ನ್ಯೂ ಇನ್ವೆಸ್ಟರ್ಸ್ ಜೊತೆ ಮೀಟಿಂಗ್ ಮುಗಿಸ್ಕೊಂಡ್ ಬಂದ ಸಾನ್ಯಾ ಮುಂದೆ ಸಾಮ್ರಾಟ್ ಎದುರಾದ. ತನ್ನ ಮೈಂಡ್ ನಲ್ಲಿದ್ದ ಸಿಟ್ಟನ್ನ ಯಾರ ಮೇಲೆ ತೋರ್ಸೋದಂತ ತಿಳಿದೆ ಸಾನ್ಯಾ ಸಾಮ್ರಾಟ್ ಮೇಲೆ ರೇಗಾಡೋಕೆ ಶುರು ಮಾಡಿದ್ಲು.
ಯಾವಾಗ್ ನೀನ್ ನನ್ನ ಮದ್ವೆ ಆದ್ಯೋ ನನ್ ಜೀವ್ನನೇ ಹಾಳಾಯ್ತು. ಕರ್ಮ.
ಅಂತ ಸಿಟ್ಟಲ್ಲಿ ಹೇಳಿದ್ದನ್ನ ಕೇಳಿದ ಅವಳ ತಾಯಿ ಶರ್ಮಿಳಾ ಏನಾಯ್ತು ಅಂತ ವಿಚಾರಿಸಿದಾಗ ಬಿಸ್ನೆಸ್ ನಲ್ಲಿ ಲಾಸ್ ಆಗಿರೋದನ್ನ ಸಾನ್ಯಾ ಅವರಿಗೆ ಹೇಳಿದ್ಲು. ಇದನ್ನ ಮರಿಯಲ್ ನಿಂತು ಕೇಳಿದ ಸಾಮ್ರಾಟ್ ತಕ್ಷಣ ಒಂದು ಸೀಕ್ರೆಟ್ ನಂಬರ್ಗೆ ಕಾಲ್ ಮಾಡಿ ಅದೇನೋ ಹೇಳ್ದ. ಆ ರಾತ್ರಿ ಪೂರ್ತಿ ಸಾನ್ಯಾ ನಿದ್ದೆ ಮಾಡದೆ ಹೇಗೆ ತನ್ನ ಕಂಪನಿ ಸೇವ್ ಮಾಡೋದಂತ ಯೋಚನೆ ಮಾಡ್ತಿದ್ಲು. ಮಾರನೇ ದಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಟೈಮ್ ನಲ್ಲಿ ನ್ಯೂಸ್ ನೋಡ್ತಿದ್ದ ಸಾನ್ಯಾ ಬ್ರೇಕಿಂಗ್ ನ್ಯೂಸ್ ನೋಡಿ ಬೆಚ್ಚಿ ಬಿದ್ದಿದ್ಲು. ನ್ಯೂಸ್ ನಲ್ಲಿ ಸಾನ್ಯಾ ಕಂಪನಿ ಮೇಲೆ ವರ್ಲ್ಡ್ ಟಾಪ್ ಇನ್ವೆಸ್ಟರ್ಸ್ ಎಲ್ಲ ಹೂಡಿಕೆ ಮಾಡಿದ್ದಾರೆ ಅಂಡ್ ಒಂದೇ ರಾತ್ರಿಲಿ Sanya company world's top list ನಲ್ಲಿದೆ ಅಂತ ಬರ್ತಾ ಇತ್ತು. ಇದೆಲ್ಲ ಹೇಗಾಯ್ತು, ಇದರ ಹಿಂದೆ ಯಾರಿದ್ದಾರಂತ ಸಾನ್ಯಾಗೆ ಒಂದಿಂಚು ಐಡಿಯಾ ಇರಲಿಲ್ಲ. ಆದ್ರೆ ಸಾಮ್ರಾಟ್ ಮಾತ್ರ ಮುಗುಳ್ ನಗ್ತಾ ಸಾನ್ಯಾಳನ್ನೇ ನೋಡ್ತಿದ್ದ.
ಅವಳು ಇನ್ನೇನು ಆಫೀಸ್ಗೆ ಹೋಗ್ಬೇಕಂದಾಗ ಚಿರಾಗ್ ಅಲ್ಲಿಗೆ ಬಂದ. ಚಿರಾಗ್ನ ಕಂಡು ಕೂಡ್ಲೆ ಸಾನ್ಯಾ ಓಡ್ಕೊಂಡು ಹೋಗಿ ಅವನನ್ನ ತಪ್ಕೊಂಡ್ಲು. ಚಿರಾಗ್ ಸಿಕ್ಕಿದ್ದೆ ಚಾನ್ಸ್ ಅಂತ ಅವಳನ್ನ ತಪ್ಕೊಂಡ. ಇದನ್ನ ಕಂಡ ಸಾಮ್ರಾಟ್ಗೆ ಎದೆ ಉರಿತಿತ್ತು. ಸಾನ್ಯಾ ಚಿರಾಗ್ ಬಳಿ
Thank you so much Chirag. ನೀನಿಲ್ಲ ಅಂದ್ರೆ ನನ್ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ. Thank you for saving my company.
ಅಂತ ಹೇಳಿದಾಗ ಚಿರಾಗ್ಗೆ ಸಾನ್ಯಾ ಯಾಕೆ ತನ್ನನ್ನ ಹಗ್ ಮಾಡಿದ್ಲು ಅಂತ ಗೊತ್ತಾಯ್ತು. ಅವನು ಸಿಕ್ಕಿದ್ದೆ ಚಾನ್ಸ್ ಅಂತ ತಾನೇ ಇದನ್ನೆಲ್ಲ ಮಾಡಿರೋದಾಗಿ ತಲೆ ಅಲ್ಲಾಡಿಸ್ದ. ಅಲ್ಲೇ ಇದ್ದ ಶರ್ಮಿಳಾಗೆ ಸಾನ್ಯಾ ಕಂಪನಿ ಸೇವ್ ಮಾಡೋಕೆ ಚಿರಾಗ್ ಇಷ್ಟೆಲ್ಲ ಕೆಲಸ ಮಾಡಿದನ್ನ ನೋಡಿ ತುಂಬಾ ಖುಷಿ ಆಯ್ತು. ಅವರು ಕೂಡ ಚಿರಾಗ್ಗೆ thanks ಹೇಳಿ ಅವರ ಜೊತೆ ಒಂದಿಷ್ಟು ವಿಚಾರ ಮಾತಾಡೋದಿದೆ ಅಂತ ಹೇಳಿ ಅವನನ್ನ ಕಳ್ಸಿದ್ರು. ಸಾನ್ಯಾ ಪ್ರಾಬ್ಲಮ್ ಸಾಲ್ವ್ ಆಗಿರೋ ಖುಷಿಯಲ್ಲಿದ್ರೆ ಅವಳ ಖುಷಿಯನ್ನೇ ತನ್ನ ಖುಷಿಯಾಗಿ ತಿಳ್ಕೊಂಡ ಸಾಮ್ರಾಟ್ ಅವಳಿಗೆ ಒಂದು ಡೈಮಂಡ್ ರಿಂಗ್ ಗಿಫ್ಟ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದ. ಆದರೆ ಮತ್ತೊಂದು ಕಡೆ ತನ್ನ ಮಗಳ ಜೀವನ ಸಾಮ್ರಾಟ್ನ ಮದುವೆ ಮಾಡಿ ಹಾಳಾಗೋಯ್ತಂತ ತಿಳ್ಕೊಂಡ ಶರ್ಮಿಳಾ ಹೇಗಾದ್ರೂ ಮಾಡಿ ಸಾನ್ಯಾ ಹಾಗೂ ಸಾಮ್ರಾಟ್ನ ದೂರ ಮಾಡಿ ಚಿರಾಗ್ನ ತನ್ನ ಅಳಿಯನನ್ನಾಗ್ಸಿದ್ರೆ ಮಗಳಿಗೆ ಸ್ಟೇಟಸ್ ಕೂಡ ಸಿಗುತ್ತೆ, ಜೊತೆಗೆ ಬಿಸ್ನೆಸ್ಗೂ ಹೆಲ್ಪ್ ಆಗ್ತಾನವನು ಅಂತ ಶರ್ಮಿಳಾ ಯೋಚನೆ ಮಾಡ್ತಿದ್ರು. ಆದ್ರೆ ತನ್ನ ಪ್ಲಾನ್ ಹೇಗೆ ಎಕ್ಸಿಕ್ಯೂಟ್ ಮಾಡೋದಂತ ಅವರು ಚಿರಾಗ್ ಹತ್ರ ಸಜೆಷನ್ ಕೇಳಿದಾಗ ಮೊದಲೇ ಸಾನ್ಯಾ ಮೇಲೆ ಕಣ್ಣಿಟ್ಟ ಚಿರಾಗ್ಗೆ ಲಾಟ್ರಿ ಹೊಡೆದಂಗಾಯ್ತು. ಅವನು ಸಾಮ್ರಾಟ್ ಕೈಯಲ್ಲಿ ಹೇಗಾದ್ರೂ ಮಾಡಿ ಡಿವೋರ್ಸ್ ಪೇಪರ್ಸ್ಗೆ ಸೈನ್ ಮಾಡಿಸಿದ್ರೆ ಕೆಲ್ಸ ಈಸಿ ಆಗುತ್ತೆ ಅಂದಾಗ ಅದೊಂದು ಒಳ್ಳೆ ಐಡಿಯಾ ಅಂತ ತಿಳ್ಕೊಂಡ ಶರ್ಮಿಳಾ ಸುಮಾರು ಸಲ ಸಾಮ್ರಾಟ್ ಹತ್ರ ಒಂದು ಫೇಕ್ ರೀಸನ್ ಹೇಳಿ ಸೈನ್ ಹಾಕಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರು. ಆದ್ರೆ ಒಂದಲ್ಲ ಒಂದು ರೀಸನ್ ಇಂದ ಅವರ ಪ್ಲಾನ್ ಫ್ಲಾಪ್ ಆಗ್ತಿತ್ತು. ಕೊನೆಗೆ ಏನ್ ಬೇಕಾದ್ರೂ ಆಗ್ಲಿ ಅಂತ ಡೈರೆಕ್ಟ್ ಆಗಿ ಸಾನ್ಯಾ ಹಾಗೂ ಚಿರಾಗ್ನ ಮದ್ವೆ ಮಾಡ್ಸೋಣ, ಸಾಮ್ರಾಟ್ ಕೋರ್ಟ್ ಕೇಸ್ ಅಂತ ಹೋಗೋಕೆ ಅವನ ಹತ್ರ ದುಡ್ಡೆಲ್ಲಿದೆ ಅಂತ ಶರ್ಮಿಳಾ ಸಾನ್ಯಾಳನ್ನ ಒಂದು ದಿನ ಫೈವ್ ಸ್ಟಾರ್ ಹೋಟೆಲ್ ಒಂದಕ್ಕೆ ಬರೋಕ್ ಹೇಳಿದ್ಲು. ಸಾನ್ಯಾ ಅಲ್ಲಿಗೆ ರೀಚ್ ಆಗೋ ಮೊದಲೇ ಚಿರಾಗ್ ಹಾಗೂ ಶರ್ಮಿಳಾ ಅಲ್ಲಿಗೆ ತಲುಪಿದ್ರು. ತನ್ನಮ್ಮ ತನ್ನ ಹಿಂದೆನೆ ಮಾಡ್ತಿರೋ ಕುತಂತ್ರ ಸಾನ್ಯಾಗೆ ತಿಳಿದಿರ್ಲಿಲ್ಲ. ಪೂಜೆಗೆ ಬಲಿಯಾಗೋ ಕುರಿ ತರ ಅವಳು ಹೋಟೆಲ್ಗೆ ರೀಚ್ ಆಗಿದ್ಲು. ಮಗಳು ಬಂದಿದ್ದನ್ನ ಕಂಡ ಶರ್ಮಿಳಾ ಅವಳಿಗೆ ಇಲ್ಲ ಸಲ್ಲದ ಕಾರಣ ಹೇಳಿ ಒಂದು ಸೀರೆ ಉಟ್ಕೊಂಡ್ ಬರೋಕ್ ಹೇಳಿದ್ರು. ಅಲ್ಲಿ ಏನ್ ನಡೀತಿದೆ ಅಂತ ಸಾನ್ಯಾ ಅರ್ಥ ಮಾಡ್ಕೊಳಕಾಗ್ದೆ ತಾಯಿಯ ಕೋಪಕ್ಕೆ ಬಲಿಯಾಗೋದ್ ಬೇಡ ಅಂತ ಒಪ್ಕೊಂಡ್ಲು. ಮತ್ತೊಂದ್ ಕಡೆ ತನ್ನ ಡೆಲಿವರಿ ಕೆಲಸ ಮಾಡ್ತಿದ್ದ ಸಾಮ್ರಾಟ್ಗೆ ಒಂದು ಕಾಲ್ ಬರುತ್ತೆ. ಅದು ಅವನ ಕೊಲೀಗ್ ಹರೀಶ್ ದಾಗಿತ್ತು.
ಲವ್ ಬೇಕುಪ್ಪ, ನಿನ್ ಹೆಂಡ್ತಿ ನಿನಗ್ ಕೈ ಕೊಟ್ಟು ಇನ್ಯಾವನ್ ಜೊತೆನೋ ಮದ್ವೆ ಆಗ್ತಿದ್ದಾಳೆ. ನೀನನ್ ಕುರಿ ಕಾಯ್ತಾ ಇದ್ಯಾ? ಬಂದ್ ಮದ್ವೆ ನೋಡಲು. ಮುಚ್ಚು ಬಾಯ್ ಹರೀಶ್, ಲಿಮಿಟ್ ಕ್ರಾಸ್ ಮಾಡ್ಬೇಡ.
ಅಂತ ಸಾಮ್ರಾಟ್ ಸಿಟ್ಟಲ್ಲಿ ಹೇಳಿದಾಗ ಹರೀಶ್ ಸಾಮ್ರಾಟ್ಗೆ ತಾನು ಡೆಲಿವರಿ ಮಾಡೋಕೆ ಬಂದಿರೋ ಹೋಟೆಲ್ ನಲ್ಲಿ ಸಾನ್ಯಾ ಮದ್ವೆ ಹುಡುಗಿ ತರ ತಯಾರಾಗಿದ್ದಾಳೆ ಅಂತ ಫೋಟೋ ಕಳಿಸಿದಾಗ ಸಾಮ್ರಾಟ್ ಬೆಚ್ಚಿ ಬಿದ್ದ. ಮತ್ತೊಂದ್ ಕಡೆ ಶರ್ಮಿಳಾ ಸಾನ್ಯಾ ಬಳಿ ಅವಳು ಚಿರಾಗ್ನ ಮದ್ವೆ ಆಗ್ಬೇಕು, ಇಲ್ಲಾಂದ್ರೆ ತಾನು ಸತ್ತೋಗ್ತೀನಿ ಅಂತ ಎಮೋಷನಲ್ ಬ್ಲಾಕ್ ಮೇಲ್ ಮಾಡೋಕೆ ಶುರು ಮಾಡಿದ್ರು. ಸಾನ್ಯಾ ಒಂಥರ ಕತ್ರಿ ಮಧ್ಯೆ ಸಿಕ್ಕಂಗಾಗಿ ಏನ್ ಮಾಡೋದಂತ ತಿಳಿಯದೆ ಬೆಚ್ಚಿ ಬಿದ್ದಿದ್ಲು. ಅದೇ ಸಮಯಕ್ಕೆ ಆ ಹೋಟೆಲ್ ಮುಂದೆ ಹತ್ತಾರು ಕಾಸ್ಟ್ಲಿ ಕಾರ್ಗಳು ಧೂಳೆಬ್ಬಿಸ್ತಾ ಬಂದು ನಿಂತ್ವು. ಅದರಿಂದ ಬಂದಿಳಿದ ಕೋಟು ಸೂಟು ಹಾಕೊಂಡ ವ್ಯಕ್ತಿನ ನೋಡಿ ಸಾನ್ಯಾ, ಶರ್ಮಿಳಾ ಹಾಗೂ ಚಿರಾಗೆ ಆಕಾಶನೇ ತಲೆ ಮೇಲೆ ಕಳಚಿ ಬಿದ್ದಂಗಾಯ್ತು.
ಹಾಗಾದ್ರೆ ಹೋಟೆಲ್ ಮುಂದೆ ಕಾಸ್ಟ್ಲಿ ಕಾರ್ನಲ್ಲಿ ಬಂದಿಳಿದ ವ್ಯಕ್ತಿ ಯಾರು? ಅವರನ್ನ ನೋಡಿ ಎಲ್ರು ಬೆಚ್ಚಿ ಬಿದ್ದಿದ್ಯಾಕೆ? ಸಾಮ್ರಾಟ್ ಸಾನ್ಯಾ ಹಾಗೂ ಚಿರಾಗ್ ಮದ್ವೆನ ತಡಿತಾನ? ಶರ್ಮಿಳಾ ಮಾಡಿದ ಬ್ಲಾಕ್ ಮೇಲ್ಗೆ ಹೆದ್ರಿ ಸಾನ್ಯಾ ಚಿರಾಗ್ನ ಮದ್ವೆ ಆಗ್ತಾಳ? ಅವಳು ಸಾಮ್ರಾಟ್ಗೆ ಮೋಸ ಮಾಡ್ತಾಳ? ಸಾನ್ಯಾಳ ಕಂಪನಿಯನ್ನ ಲಾಸ್ ನಿಂದ ಸೇವ್ ಮಾಡಿದ್ದು ನಿಜವಾಗ್ಲೂ ಚಿರಾಗ್ ಆಗಿರ್ಬೋದಾ? ಅಥವಾ ಅದರ ಹಿಂದೆ ಸಾಮ್ರಾಟ್ನ ಕೈವಾಡ ಇದೆಯಾ? ಸಾಮ್ರಾಟ್ನನ್ ಯಾಕೆ ಅಕ್ರಮ್ ಟೈಗರ್ ಅಂತ ಕರ್ದ? ಅವನು ತೋರಿಸಿದ ಫೋಟೋ ನೋಡಿ ಸಾಮ್ರಾಟ್ ಯಾಕೆ ಬೆಚ್ಚಿ ಬಿದ್ದ? ಸಾಮ್ರಾಟ್ ತಂದೆಯನ್ನ ಕೊಂದೋರು ಯಾರು? ಅವರ ಮೇಲೆ ಸಾಮ್ರಾಟ್ ವರ್ಷಗಳ ನಂತರ ಸೇಡು ತೀರಿಸ್ತಾನ? ಸಾಮ್ರಾಟ್ ಜೀವನದಲ್ಲಿ ಮುಂದೆ ನಡೆಯುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.